ಹೆಸರು ನೋಡಿ ಹೆಂಗೈತೆ, ಬೀಜದಡಿ ಅಂತೆ. ಗೈಸ್, ಫಿಶ್ ನೋಡಿ ಗೈಸ್, ಫಿಶ್. ನೋಡಿ ಗೈಸ್, ಇವರೆಲ್ಲ ದುಡ್ಡು ಕೊಟ್ಬಿಟ್ಟು ಚೇರ್ ಮೇಲೆ ಕೂತಿರೋದು ಇಲ್ಲಿ. ಯೂಸ್ ಮಾಡ್ಬೇಕಂದ್ರೆ ಪೇ ಮಾಡಬೇಕು.
ಸರಿಯಪ್ಪ. ಅಪ್ಪ ನಮಸ್ಕಾರ.
ಶ್ಯಾಮು, ಇಲ್ಲ ನೋಡಿ, ಹೊಸ ಫೋನು ರಾತ್ರಿಯಿಂದ ಬಿಡ್ತಾನೆ ಇಲ್ಲ ಗೈಸ್, ಇಟ್ಕೊಬಿಟ್ಟು ಅವನೇ ಕೈಯಲ್ಲಿ.
ಹಾಯ್ ಆಲ್, ಎಲ್ಲರಿಗೂ ವೆರಿ ವೆರಿ ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಬಂದಿದ್ದೀವಿ ಇವತ್ತು ಮುರುಡೇಶ್ವರಗೆ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೇ ಎಷ್ಟು ಬಿಸಿಲಿದೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ನಿಜ ಹೇಳಬೇಕಂದ್ರೆ ಸಮ್ಮರಲ್ಲಿ ಮಾತ್ರ ಯಾರೂ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಲೇಬೇಡಿ. ಅದರಲ್ಲೂ ಬೀಚ್ ಸೈಡ್ ಅಂತೂ ನಿಜ ಮಾಡೋಕ್ಕೆ ಹೋಗಬೇಡಿ. ಅಷ್ಟು ಬಿಸಿಲಿರುತ್ತೆ, ಅಷ್ಟು ಸೆಕೆ ಇರುತ್ತೆ. ಲಿಟ್ರಲಿ ಕಾಲೆಲ್ಲ ಸುಟ್ಟೋಯ್ತು ಗೈಸ್, ಅಷ್ಟು ಬಿಸಿಲಿತ್ತು, ಹೆಜ್ಜೆ ಇಡೋಕ್ಕಾಗ್ತಾ ಇರಲಿಲ್ಲ. ಆದರೂ ಅಲ್ಲಿ ವೈಟ್ ಕಲರ್ ಪೇಂಟ್ ಮಾಡ್ತಾಯಿದ್ರು. ವೈಟ್ ಕಲರ್ ಪೇಂಟ್ ಮೇಲೆ ಕಾಲಿಟ್ಟರೆ ಏನು ಅಷ್ಟು ಬಿಸಿ ಅನಿಸಲ್ಲ. ಬಟ್ ಅಲ್ಲಿ ಗ್ರೀನ್ ಮ್ಯಾಟೆಲ್ಲ ಹಾಕಿದಾರಲ್ಲ, ಅದ್ರ ಮೇಲೂ ಕೂಡ ನಡೆಯೋಕ್ಕಾಗಲ್ಲ, ಆ ಕಲ್ಲುಗಳ ಮೇಲೂ ಕೂಡ ನಡೆಯೋಕ್ಕಾಗಲ್ಲ. ನಾವು ಹೋಗಿ ದರ್ಶನ ಮಾಡ್ಕೊಳ್ಳೋಣ ಅಂತ ಬೆಳಿಗ್ಗೆನೇ ಬೇಗ ಬಂದ್ವಿ. ಎಷ್ಟು ಬೇಗ ಬಂದರೂ ಅಲ್ಲಿ ಅಷ್ಟೇ ಬಿಸಿಲಿರುತ್ತೆ, ಏನಕ್ಕಂತ ಗೊತ್ತಿಲ್ಲ. ಸಮ್ಮರ್ ಅಲ್ವಾ, ಅದಕ್ಕೆ ಇರಬೇಕೇನೋ ಗೊತ್ತಿಲ್ಲ. ಸೂರ್ಯದೇವ ಬೇಗ ಬಂದ್ಬಿಟ್ಟಿದ್ದಾನೆ ಅಂತ ಅನಿಸ್ತಾ ಇತ್ತು. ನೋಡಿ, ಜನನೇ ಇಲ್ಲ, ದರ್ಶನ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಆರಾಮಾಗಿ ದರ್ಶನ ಮಾಡ್ಕೊಂಡು ಹೋದ್ವಿ. ಆರಾಮಾಗಂತ ಹೇಳೋದಕ್ಕಿಂತ ಈ ಸೆಕೆ ಸೆಕೆನಲ್ಲಿ ದರ್ಶನ ಮಾಡ್ಕೊಂಡು ಹೋದ್ವಿ. ಮತ್ತು ಬೋಟಿಂಗ್ಸ್ ಎಲ್ಲ ಏನಕ್ಕೆ ಹಂಗೆ ನಿಂತ್ಬಿಟ್ಟಿದ್ದಾವೆ ಅಂತಂದರೆ, ಅಲ್ಲಿ ಏನೋ ಟೆಂಡರ್ ಕ್ಲೋಸ್ ಆಗಿತ್ತಂತೆ. ಸೊ ಯಾವ ಬೋಟಿಂಗ್ಸು, ಯಾವ ಆ್ಯಕ್ಟಿವಿಟೀಸ್ ಏನೂ ಇರಲಿಲ್ಲ. ಜನ ಏನು ಜಾಸ್ತಿ ಇರಲಿಲ್ಲ ಅಲ್ವಾ, ಬೇಗ ದರ್ಶನ ಆಯಿತು. ಹಾಗೆ ಅಲ್ಲಿ ಮೇಲೆ ಟವರ್ಗೆ ಹೋಗ್ಬಿಡೋಣ, ಫುಲ್ಲು ತಣ್ಣಗಿರುತ್ತೆ ಅಂತ ಗೆಸ್ ಮಾಡಿಕೊಂಡು ಹೋದ್ವಿ. ತುಂಬ ಜನ ಇದ್ದರು, ಇಲ್ಲಿ ಮಾತ್ರ ತುಂಬ ಜನ ಇದ್ದರು. ನಾವೊಂದು 15 ಮಿನಿಟ್ಸ್ ವೆಯ್ಟ್ ಮಾಡಿದ್ರಿ ಅದು ಲಿಫ್ಟು ಖಾಲಿ ಆಗೋದಕ್ಕೋಸ್ಕರ. ಹಾಗೆ ಮೇಲ್ಗಡೆ ಬಂದ್ವಿ. ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಎಷ್ಟು ಬಿಸಿ ಇರುತ್ತೋ ಮೇಲೆ ಅಷ್ಟೇ ತಣ್ಣಗಿರುತ್ತೆ. ನಿಜ ಒಂದೇ ಒಂದು ದಿಂಬು ಕೊಟ್ಟಿದ್ರೆ ಅಲ್ಲೇ ಮಲ್ಕೊಂಡು ನಿದ್ದೆ ಮಾಡಿಬಿಡ್ತಿದ್ನೇನೋ ನಾನಂತೂ, ಅಷ್ಟು ತಣ್ಣಗಿತ್ತು. ಎಸಿನೇ ಇಲ್ಲ ಮೇಲ್ಗಡೆ, ಅದಕ್ಕಿಂತ ಕೂಲಾಗಿರುತ್ತೆ. ಮೇಲೆಯಿಂದ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲೋ ಒಂದೊಂದು ಬೋಟ್ಗಳು ಕಾಣಿಸ್ತವೆ. ಮತ್ತು ಇದೇನಿದೆ, ಇದು ಏನಂತಾರೆ, ಬ್ರಿಡ್ಜ್ ನೇಮ್ ಏನೋ ನನಗೆ ಗೊತ್ತಿಲ್ಲ.
ಏನಂತಾರೆ, ವಾಟರ್ ವಾಲ್ಕಾ ಏನೋ ಅದು ನನಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಹೇಳಿ. ನಾನು ಇದ್ರ ಮೇಲೆ ಹೋಗ್ಬೇಕಂತ ತುಂಬ ಖುಷಿಯಾಗಿದ್ದೆ ಗೈಸ್, ಬಿಡಲೇ ಇಲ್ಲ ಅಲ್ಲಿ. ಏನಕ್ಕಂದರೆ ಕೇಳಿದ್ರೆ ಇಲ್ಲ ಟೆಂಡರ್ ಕ್ಲೋಸ್ ಆಗಿದೆ ಅದಕ್ಕಂತ ಬಿಟ್ಟಿಲ್ಲ ಅಂತ. ಈ ಜನಗಳು ನೋಡಿ ಬೀಚಲ್ಲಿ ಅಷ್ಟು ಬೆಳಗ್ಗೆನೆ ಆಡ್ತಿದ್ದಾರೆ. ಮತ್ತು ಹೆಂಗೆ ಚಿಕ್ಕ ಚಿಕ್ಕ ಇರುವೆಗಳ ಥರ ಕಾಣಿಸ್ತಾ ಇದ್ದಾರೆ ಅಲ್ವಾ. ಮೇಲೆಯಿಂದ ನೋಡೋಕೆ ಮಾತ್ರ ಆಸಮಾಗಿದೆ ಗೈಸ್, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಎಷ್ಟು ಸೆಕೆ ಎಷ್ಟು ಟಯರ್ಡ್ ಆಗಿದ್ರು ಮೇಲ್ಗಡೆ ಬಂದು ವ್ಯೂ ನೋಡಿದ ತಕ್ಷಣ ಟಯರ್ಡ್ನೆಸ್ ಎಲ್ಲ ಹೋಗ್ಬಿಡುತ್ತೆ. ಆಮೇಲೆ ಮತ್ತೆ ಆ್ಯಸ್ it is ಕೆಳಗಡೆ ಬಂದಿದ ತಕ್ಷಣ ಮತ್ತೆ ಸೆಕೆ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನೋಡಿ ಈಶ್ವರನ್ ಕೂಡ ಬಣ್ಣ ಬಳಿತಾ ಇದ್ದಾರೆ. ಅದೇನೋ ಗೊತ್ತಿಲ್ಲ, ಶಿವರಾತ್ರಿ ಹಬ್ಬ ಅದು ಆಗೋದ್ಮೇಲೆ ಬಣ್ಣ ಬಳಿತಿದ್ದಾರೆ, ಏನಂತ ಗೊತ್ತಿಲ್ಲ. ಆಮೇಲೆ ಹಂಗೆ ಅಲ್ಲಿ ಮೇಲೆ ಬಂದ್ವಿ. ಮೇಲೆ ಬಂದಿದ್ದಾದಮೇಲೆ ಇಲ್ಲೇನೋ ಭೂ ಕೈಲಾಸ ಅಂತ ಇತ್ತು, ಒಳಗಡೆ ಹೋಗಿ ನೋಡೋಣ ಅಂತ ನಾವು ಟಿಕೆಟ್ ತೊಗೊಂಡು ಹೋದ್ವಿ. 20 ರುಪೀಸ್ ತೊಗೊಳ್ತಾರೆ ಅಷ್ಟೇ ಟಿಕೆಟ್ಗೆ. ಅಲ್ಲಿ ಮೈಕ್ ಹಾಕಿರ್ತಾರೆ, ಅಂದರೆ ರೇಡಿಯೋದಲ್ಲೋ ಏನರಲ್ಲೋ ಗೊತ್ತಿಲ್ಲ ಹಾಕಿರ್ತಾರೆ. ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಹೇಳ್ತಾ ಇರ್ತಾರೆ. ನಾನು ಅದು ವಾಯ್ಸ್ ಕಟ್ ಮಾಡಿದ್ದೀನಿ, ಯಾಕೆಂದರೆ ಕಾಪಿರೈಟ್ ಆಗಿಬಿಡುತ್ತೆ ಅಂತ ಭಯ ಗೈಸ್, ಅದಕ್ಕೆ ವಾಯ್ಸ್ ಕಟ್ ಮಾಡಿಬಿಟ್ಟೆ. ಇದೆಲ್ಲ ನೋಡೋಕೆ ಚೆನ್ನಾಗಿತ್ತು. ನಾನು ಎರಡೆರಡು ಸಲ ಹೋಗ್ಬಿಟ್ಟು ನೋಡಿದೆ, ಯಾಕೆಂದರೆ 20 ರೂಪಾಯಿ ಕೊಟ್ಟಿದ್ದೀವಿ ಅಂತಲ್ಲ. ಒಳಗಡೆ AC ಇದೆ ಗೈಸ್, ಅದಕ್ಕೋಸ್ಕರ ತುಂಬ ಸೆಕೆ ತುಂಬ ಸೆಕೆ ಅಂತ ಅದು ಬೇರೆ ಸ್ಲಿಪ್ಪರ್ ಬೇರೆ ಹಾಕೊಳ್ದೆ ಹಂಗೆ ಮೇಲೆ ಬಂದಿದ್ವಾ. ದೇವಸ್ಥಾನ ಎಲ್ಲ ಇದೆ, ಮತ್ತು ಚಪ್ಪಲಿ ಬಿಟ್ಬಿಟ್ಟೆ ಹೋಗಬೇಕು ಅಂತಂದ್ಬಿಟ್ಟು ಕಾಲೆಲ್ಲ ಬೊಬ್ಬೆ ಬಂದ್ಬಿಟ್ಟಿತ್ತು. ಅದಕ್ಕೆ ಇದು ಒಳಗಡೆ ಆದರೂ ಸ್ವಲ್ಪ ತಣ್ಣಗಿರಲಿ ಅಂತಂದ್ಬಿಟ್ಟು ಎರಡೆರಡು ರೌಂಡ್ ಹೊಡೆದೆ ನಾನಂತೂ, ಚೆನ್ನಾಗಿತ್ತು. ಹಾಗೆ ನಾವು ಅಲ್ಲಿಂದ ಚೆಕ್ಔಟ್ ಮಾಡಿಕೊಂಡು, ನಾವು ಮುರುಡೇಶ್ವರದಿಂದ ಚೆಕ್ಔಟ್ ಮಾಡಿಕೊಂಡು ಉಡುಪಿ ಕಡೆ ಹೋಗೋಣ ಅಂತ ಹೊರಟ್ವಿ. ಆನ್ the way ಹೋಗ್ತಾನೆ ಲೆಫ್ಟ್ ಸೈಡಲ್ಲಿ ಇದು ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಸಿಗುತ್ತೆ. ನಾವು ಹೆಂಗಿದ್ರೂ ಬಂದಿರೋದು ಟೆಂಪಲ್ ರನ್ ಅಂತಾನೆ ಅಲ್ವಾ, ದಕ್ಷಿಣ ಕನ್ನಡ ಫುಲ್ ರೌಂಡ್ ಹೊಡಿಬೇಕು ಅಂತ. ಬಟ್ ಫುಲ್ಲು ರೌಂಡ್ ಹೊಡೆಯೋಕ್ಕಾಗಿಲ್ಲ, ಒಂದು 10-15 ದೇವಸ್ಥಾನ ಕವರ್ ಮಾಡಿದ್ವಿ ಅಷ್ಟೇ. ಆ ದಾರಿ ಮಧ್ಯೆ ಇದು ದೇವಸ್ಥಾನ ಕಾಣಿಸ್ತು, ಹೊಸದಂತ ಅನಿಸ್ತು, ನಾನು ಯಾವತ್ತೂ ನೋಡಿರಲಿಲ್ಲ. ಅದು ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿ ಮಾಡ್ಸಿದ್ದಾರೆ ಅಂದರೆ ಒಳಗಡೆ ವೀಡಿಯೋ ಮಾಡ್ಕೊಳ್ಬಾರ್ದು ಅಂತ ಹೇಳಿದ್ರು ಅವರು, ಅದಕ್ಕೋಸ್ಕರ ಮಾಡಿಲ್ಲ. ಹೊಸ್ದಾಗಿ ಕಟ್ಸಿದ್ದಾರೆ ಗೈಸ್, ತುಂಬ ಚೆನ್ನಾಗಿ ಕಟ್ಸಿದ್ದಾರೆ. ಒಳಗಡೆ ಇಂಟೀರಿಯರ್ ಅಂತೂ ತುಂಬ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಏನೋ ಒಂಥರ ಡಿಫ್ರೆಂಟಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಲ್ಲಿ ಅನ್ನದಾಸೋಹ ಎಲ್ಲ ನಡೆಯುತ್ತಂತೆ, ಆಮೇಲೆ ಅಲ್ಲಿ ಈ ಯಕ್ಷಗಾನ ಅದು ಇದು ಎಲ್ಲ ನಡೆಯುತ್ತಂತೆ. ಸೊ ಅದನ್ನ ನೋಡಿಕೊಂಡು ನಾವು ಬಂದಿದ್ದು ನೆಕ್ಸ್ಟ್ ಉಡುಪಿಗೆ. ಉಡುಪಿನಲ್ಲಿ ಏನು ಬೇಜಾರಾಗಿದ್ದು ಅಂತಂದರೆ ಜನನೇ ಇರಲಿಲ್ಲ. ಆದರೆ ಡೈರೆಕ್ಟಾಗಿ ಬಿಡ್ಬೋದಾಗಿತ್ತು, ಸುಮ್ಮನೆ ರೌಂಡ್ ಹೊಡ್ಸ್ಕೊಂಡ್ಬಿಟ್ರು. ನಾವು ಒಂದು 4-5 ಜನ ಇದ್ವಿ ಅಷ್ಟೇ. ಬಟ್ ಓಕೆ, ದರ್ಶನ ಅಂತೂ ಆರಾಮಾಗಾಯಿತು. ಆದರೆ ರೌಂಡ್ ಹೊಡ್ಕೊಂಡು ಯಾಕೆ ಬಿಟ್ರು ಅವರು, ನಮಗೇನು ತಿಂದಿರೋದು ಕರಗಲಿ ಅಂತನಾ ಅದಂತೂ ಗೊತ್ತಿಲ್ಲ. ಸೊ ಹೊರಗಡೆ ಬಂದಿದ್ದ ತಕ್ಷಣ ತುಂಬ ಸೆಕೆ ಅಲ್ವಾ, ಅಲ್ಲೂ ಕೂಡ ಬೀಚ್ ಅದು ಇದು ಇದೆ ಅಲ್ವಾ, ಅದಕ್ಕೆ ಲೈಮ್ ಜ್ಯೂಸ್ ಕುಡ್ಕೊಂಡು ನಾವು ಬಂದಿದ್ದು ಮಲ್ಪೆ ಬೀಚ್ಗೆ. ಇಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಇತ್ತು. ನಾನು ಆವಾಗಲೇ ಅದು ಮೇಲೆ ಬ್ರಿಡ್ಜಿಂದ ತೋರಿಸಿದ್ನಲ್ಲ, ಅದ್ರ ಮೇಲೆ ನಡ್ಕೊಂಡು ಹೋಗ್ಬೇಕಂತ ಆಸೆ ಇತ್ತು ನನಗೆ. ಬಟ್ ಅವರು ಟೆಂಡರ್ ಏನೋ ಕ್ಲೋಸ್ ಮಾಡಿದರು ಅಂತ ಹೇಳಿದ್ನಲ್ವಾ. ಸೊ ಅದು ಇಲ್ಲಿತ್ತು. ಇಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ ನಾನು.
ನೋಡಿ ಗೈಸ್, ಇವರೆಲ್ಲ ದುಡ್ಡು ಕೊಟ್ಬಿಟ್ಟು ಚೇರ್ ಮೇಲೆ ಕೂತಿರೋದು ಇಲ್ಲಿ. ಯೂಸ್ ಮಾಡ್ಬೇಕಂದ್ರೆ ಪೇ ಮಾಡಬೇಕು.
ಸರಿಯಪ್ಪ. ಅಪ್ಪ ನಮಸ್ಕಾರ.
ಆ ಹುಡುಗರಲ್ಲಿ ಲಗೋರಿ ಆಡ್ತಾ ಇದ್ದಿದ್ದು ನೋಡ್ಬಿಟ್ಟು ನನಗೂ ನನ್ನ ಸ್ಕೂಲ್ ಡೇಸ್ ನೆನಪಾಯ್ತು ಗೈಸ್. ನಾನಂತೂ ಸಿಕ್ಕಾಪಟ್ಟೆ ಲಗೋರಿ ಆಡಿದ್ದೀನಿ ಸ್ಕೂಲಲ್ಲಿ, ನೀವು ಆಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ಇಲ್ಲಿ ಏನಂತಾರೆ ಇದ್ರ ಹೆಸರು ನನಗೆ ಗೊತ್ತಿಲ್ಲ ಗೈಸ್, ನಾನು ಅದನ್ನು ಎಕ್ಸೈಟ್ಮೆಂಟಲ್ಲಿ ಕೇಳೋದೇ ಮರ್ತೋಗ್ಬಿಟ್ಟೆ. ನಿಮ್ಗೆ ಗೊತ್ತಿರೋ ನಿಜವಾಗ್ಲೂ ನನಗೆ ಕಮೆಂಟ್ ಮಾಡಿ, ಇಲ್ಲ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿಬಿಟ್ಟಾದರೂ ತಿಳಿಸಿ. ನಂಗೆ ನಿಜ ಇದ್ರ ಹೆಸರೇ ಗೊತ್ತಿಲ್ಲ, ಬಟ್ ಇಷ್ಟ ನನಗಿದು ಆಡೋದಕ್ಕೆ. ಫುಲ್ ಎಂಜಾಯ್ ಮಾಡಿದೆ ನಾನಂತೂ. ಎಷ್ಟು ಚೆನ್ನಾಗಿತ್ತು ಅಂದರೆ ಈ ಎಣ್ಣೆ ಹೊಡೆದಿರೋರು ಓಡಾಡ್ತಾರಲ್ಲ ತೆಲಾಡ್ಕೊಂಡು, ಆ ಥರ ಇತ್ತು. ನಿಜ ತುಂಬ ಚೆನ್ನಾಗಿತ್ತು. ಎಷ್ಟು ಅಲ್ಲೂ ಕೂಡ ನಾವೊಂದು 4 ಜನ, ಇನ್ನೊಂದು ಒಂದು ಅವರಿಬ್ಬರು ಯಾರ್ಯಾರೋ ಒಂದು 6-7 ಜನ ಇದ್ದರು ಅಷ್ಟೇ ಗೈಸ್. ಜಾಸ್ತಿ ಜನ ಏನೂ ಇರಲಿಲ್ಲ. ಏನಿಲ್ಲ ಅಂದರೂ ಒಂದು 30 ಮಿನಿಟ್ಸ್ಗಿಂತ ಜಾಸ್ತಿ ಇದ್ವಿ. ಅದು ಟೈಮಿಂಗ್ಸ್ ಎಲ್ಲ ಎಷ್ಟೊತ್ತವರೆಗೂ ಇರಬೇಕು ಅಂತೇನೋ ಅವ್ರೇನು ಹೇಳಿಲ್ಲ, ಯಾಕಂದರೆ ಜನ ಯಾರೂ ಇರಲಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ.
ಗೈಸ್ ಫಿಶ್ ನೋಡಿ ಗೈಸ್, ಫಿಶ್. ಗೈಸ್ ಏನ್ ಗೊತ್ತಾ, ಎಣ್ಣೆ ಹೊಡೆದಾಗ ಹಿಂಗೆ ನಡೆಯೋದು, ಎಣ್ಣೆ ಹೊಡೆದಾಗ ಹಿಂಗೆ ನಡೆಯೋದು ಪಕ್ಕ.
ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬರ್ತಾ ಕಾಪು ಬೀಚ್ಗೆ ಹೋಗ್ತೀವಲ್ಲ, ಅದೇ ರೋಡಲ್ಲೇ ಇದೆ ಇದು ಹೊಸ ಮಾರಿಗುಡಿ ದೇವಸ್ಥಾನ ಅಂತ. ನನಗೂ ಇದು ಹೊಸ್ದಾಗಿ ಕಟ್ತಾ ಇದ್ದಾರೆ, ಇನ್ನೂ ಅಲ್ಲಿ ಕೆಲಸ ನಡೀತಾ ಇದೆ. ನನಗೆ ಉದಯಣ್ಣ ಹೇಳಿದ್ರು ತುಂಬ ಪವರ್ಫುಲ್ ದೇವಸ್ಥಾನ ತಂಗಿ, ಒಂದ್ಸಲ ವಿಸಿಟ್ ಮಾಡಿ ಅಂತಂದ್ಬಿಟ್ಟು. ಸೊ ಅದಕ್ಕೆ ನಾವು ಬಂದ್ವಿ ದೇವಸ್ಥಾನಕ್ಕೆ. ಒಳಗಡೆ ಈ ಕಡೆ ಎಲ್ಲ ದೇವಸ್ಥಾನ ಎಷ್ಟು ಡಿಫ್ರೆಂಟಾಗಿರುತ್ತೆ ಗೊತ್ತಾ, ನಮ್ಮ ಕಡೆ ಎಲ್ಲ ಇರುತ್ತಲ್ಲ ಆ ಥರ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ದೇವ್ರು ಕೂಡ ಅಷ್ಟೇ. ಆ ದೇವ್ರಿಗೆ ಕಾಲ್ಗೆಜ್ಜೆ ಹಾಕಿದ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಗೈಸ್. ನನಗಂತೂ ತುಂಬಾ ಇಷ್ಟ ಆಯಿತು. ಅದು ಯಾರು ಕಟ್ಸಿದಾರೋ ಪುಣ್ಯಾತ್ಮರು ನನಗಂತೂ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಇಂಟೀರಿಯರ್ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಅದೇ ರೋಡಲ್ಲೇ ಸ್ವಲ್ಪ ಮುಂದೆ ಬಂದರೆ ಇನ್ನೊಂದು ದೇವಸ್ಥಾನ ಸಿಗುತ್ತೆ, ಮಹಾಲಕ್ಷ್ಮಿ ದೇವಸ್ಥಾನ ಅಂತ. ಈ ದೇವಸ್ಥಾನ ಅಂತೂ ನೋಡ್ಬಿಟ್ಟು ನಾನು ಫಾರಿನಲ್ಲಿದ್ದೀನೇನೋ ಅಂತ ಅನ್ಸ್ಬಿಡ್ತು. ಈ ಜಪಾನೀಸ್ ಕಡೆ ಎಲ್ಲ ಈ ಥರನೇ ಅಲ್ವಾ ದೇವಸ್ಥಾನ ಕಟ್ಟೋದು, ಅದೇ ಥರನೇ ಇತ್ತು ಇದು ಇಂಟೀರಿಯರು. ಎಷ್ಟು ಸೈಲೆಂಟಾಗಿತ್ತು ಅಂದರೆ ಪಿನ್ ಡ್ರಾಪ್ ಸೈಲೆಂಟಾಗಿತ್ತು ಹೊರಗಡೆ. ಒಳಗಡೆ ಎಲ್ಲ ಅವರು ಈ ಯಕ್ಷಗಾನದ್ದು ಹಾಡುಗಳು ಅದು ಇದು ಮಾಡ್ತಿದ್ರು, ತುಂಬ ಚೆನ್ನಾಗಿತ್ತು. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಕಡೆ ದೇವಸ್ಥಾನಗಳೇ ಫೇಮಸ್ಸಾ ಅಂತ ಅನಿಸ್ತು ನನಗಂತೂ, ಚೆನ್ನಾಗಿತ್ತು.
ಹೋಗ್ತಾನೆ, ತಂದೆ ತಾಯಿಗೆ ಶಾಪ ಹಾಕ್ತಾನೆ. ಹಾಗಾಗಿ ತಂದೆ ಹೇಳುಂಟು, ಮಗ ನಮ್ಮ ಮರ್ಯಾದೆ ಉಳಿಸುವ ಕೆಲಸವನ್ನಷ್ಟೇ ಮಾಡು. ಯಾಕಂದ್ರೆ ಎಲ್ಲಿಯೋ ಸಂಚರಿಸುವ ಆತ್ಮವನ್ನು ತಂದೆಯಾದವನು ಸೆಳೆದು ತನ್ನ ಹೆಂಡತಿಯ ಗರ್ಭದಲ್ಲಿ ಮಗುವಾಗಿರಿಸ್ತಾನೆ. ಆ ಬಳಿಕ ಅವಳ ಗರ್ಭದಲ್ಲಿ ಬೆಳೆದಂತಹ ಮಗು, ಅಲ್ಲಿಯೂ ಅದಕ್ಕೆ ಸಂಸ್ಕಾರ ಇದೆ. ಗರ್ಭ ಆವರಿಸಿದಲ್ಲಿಂದ.
ಅಯ್ಯ ಮಂತ್ರಿ ಶ್ರೇಷ್ಠ, ನನ್ನ ಯೋಗ್ಯತೆ ತಿಳಿಯಬೇಕಾದ್ರೆ ನಿಮ್ಮ ಅಯೋಗ್ಯತೆಯ ಅರಿವು ನಿಮಗೆ ಉಂಟಾಗಬೇಕು.
ಈ ಜಾಣತನ ಅಂತ ಕೊಟ್ಟ ಬಿರುದು ಹೆಚ್ಚಾಯಿತು ಅಂತ.
ಸೊ ಅಲ್ಲಿಂದ ನಾವು ನೆಕ್ಸ್ಟ್ ಬಂದಿದ್ದು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಏನೋ ಗೊತ್ತಿಲ್ಲ, ನನಗೆ ಈ ದೇವಸ್ಥಾನ ಅಂದರೆ ತುಂಬಾ ಇಷ್ಟ. ನನಗೆ ಉದಯಣ್ಣ ಪರಿಚಯ ಆಗಿ ಸುಮಾರು ಒಂದು 10 ವರ್ಷಕ್ಕಿಂತ ಇನ್ನೂ ಜಾಸ್ತಿನೇ ಆಗಿದೆ. ನಾನು ಯಾವತ್ತೂ ಮೀಟ್ ಮಾಡಿರಲಿಲ್ಲ. ಆ ಅಣ್ಣನ ಸ್ಟೇಟಸಲ್ಲಿ, ವಾಟ್ಸಪ್ ಸ್ಟೇಟಸಲ್ಲಿ ಪ್ರತಿದಿನ ಅಮ್ಮಂದು ಅಲಂಕಾರದ ಹಾಕ್ತಾರೆ ಸ್ಟೇಟಸ್ಸು. ಅವಾಗಿಂದ ನಂಗೆ ಆ ದೇವಸ್ಥಾನ ನೋಡಬೇಕು ನೋಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಫೈನಲಿ ನನ್ನ ಕನಸು ನನಸಾಗಿದ್ದ ದಿನ. ತುಂಬ ಜನ ಇದ್ದರು ಇಲ್ಲಿ, ಸಿಕ್ಕಾಪಟ್ಟೆ ಜನ ಇದ್ದರು. ನಮಗೆ ದರ್ಶನ ಆಗೋಕ್ಕೂ ಸುಮಾರು ಒಂದು ಹಾಫ್ ಆನ್ ಅವರ್ಗಿಂತ ಜಾಸ್ತಿ ಆಯಿತು. ಗೈಸ್, ಇದೇ ಮೊದಲು ನಾನು ಯಕ್ಷಗಾನನ ಅಷ್ಟು ಹತ್ರದಿಂದ ನೋಡಿದ್ದು. ದಕ್ಷಿಣ ಕನ್ನಡ ಅಂತಂದ್ರೆ ಇಂಥದಕ್ಕೆಲ್ಲ ತುಂಬ ಫೇಮಸ್ ಅಲ್ವಾ? ಸೊ ನೋಡೋಕೆ ತುಂಬ ಚೆನ್ನಾಗಿತ್ತು. ನಾವು ಒಂದು ಸ್ವಲ್ಪ ಹೊತ್ತು ನೋಡಿಕೊಂಡು ಆವತ್ತು ನೈಟ್ ನಾವು ಧರ್ಮಸ್ಥಳ ಬಂದು ಧರ್ಮಸ್ಥಳದಲ್ಲಿ ನಾವು ಹಾಲ್ಟ್ ಆಗಿದ್ವಿ. ಸೊ ಈ ಹೋಟೆಲ್ ನಾನು ಏನಕ್ಕೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ಅಂತಂದರೆ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ ಅಂದರೆ, ನಮ್ಮ ಮನೇನೂ ಅಷ್ಟು ನೀಟಾಗಿ ಇಟ್ಕೋತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿಟ್ಟಿದ್ದಾರೆ. ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡಿ. ಈ ಅಕ್ಕನೇ ಅದ್ರದ್ದು ಓನರ್ ಶ್ವೇತಾ ಅಂತ ಅಂದ್ಬಿಟ್ಟು. ಪ್ರೈಸ್ ಕೂಡ ಅಷ್ಟೇ ತುಂಬ ರೀಸನಬಲ್ ಆಗಿದೆ. ಅವ್ರೇನು ಹೇಳಿಲ್ಲ ನೀವು ವಿಡಿಯೋ ಮಾಡ್ಕೊಂಡು ಯೂಟ್ಯೂಬಲ್ಲಿ ಹಾಕಿ. ಅವ್ರು ನನ್ನ ಕೇಳಿದ್ರು ಯೂಟ್ಯೂಬ್ಗೆ ನೀವು ಮಾಡ್ತಾ ಇರೋದು ಅಂತ. ಹೌದು ಅಂದಿದ್ದಕ್ಕೆ ಆ ಪಾಪ ಅವ್ರು ಏನು ಮಾತಾಡಿಲ್ಲ, ಹಾಕು ಅಂತಲೂ ಹೇಳಿಲ್ಲ, ಹಾಕಬೇಡ ಅಂತಲೂ ಹೇಳಿಲ್ಲ. ನಾನೇ ಪರ್ಸ್ನಲಾಗಿ ನಂಗೆ ಇಷ್ಟ ಆಗಿದ್ರಿಂದ ನಾನು ಇದನ್ನು ಯೂಟ್ಯೂಬ್ಗೆ ಹಾಕ್ತಾಯಿದ್ದೀನಿ. ನೀವು ಯಾರಾದರೂ ಧರ್ಮಸ್ಥಳ ಕಡೆ ಹೋಗೋದಾಗಿದ್ದರೆ ಉಜಿರೆಯಿಂದ ಧರ್ಮಸ್ಥಳ ಕಡೆ ಬರ್ತಾನೆ ನಿಮಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ಅದು ಅವ್ರದ್ದು ಶ್ವೇತಾ ರೆಸಿಡೆನ್ಸಿ ಅಂತ ಅಂದ್ಬಿಟ್ಟು. ತುಂಬ ಹೈಜನ್ ಆಗಿದೆ. ಅಮೌಂಟು ಅಷ್ಟೇ ತುಂಬ ರೀಸನಬಲು, ಆರಾಮ್ಸೆ ನೀವಿರ್ಬೋದು. ಟೀ ಕಾಫಿ ಕೂಡ ಅವರೇ ಮಾಡ್ಕೊಡ್ತಾರೆ ಗೈಸ್ ಬೆಳಿಗ್ಗೆ, ಅದಕ್ಕೇನು ಅವ್ರೇನು ಚಾರ್ಜ್ ಮಾಡಲ್ಲ. ಅವ್ರದ್ದು ನಂಬರ್ ಏನಾದ್ರು ಬೇಕಂತಂದರೆ ನಂಗೆ DM ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ. ನೀವು ಆನ್ಲೈನಲ್ಲಿ ಬೇಕಾದ್ರೂ ಬುಕ್ ಮಾಡ್ಕೋಬೋದು, ಆಫ್ಲೈನಲ್ಲಿ ಬೇಕಾದ್ರೂ ಬುಕ್ ಮಾಡ್ಕೊಳ್ಬೋದು.
ಅಲ್ಲಿ ರಾಮೂರ್ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಬರ್ತಾ ಸೌಜನ್ಯ ಮನೆಗೆ ದಾರಿ ಅಂತ ಬೋರ್ಡ್ ನೋಡಿದೆ. ತುಂಬ ಬೇಜಾರಾಯಿತು, ಯಾಕೋ ಗೊತ್ತಿಲ್ಲ ಪಾಪ ಹುಡುಗಿಗೆ ಯಾಕಿನ್ನೂ ಆ ದೇವರು ನ್ಯಾಯನೇ ಕೊಡ್ತಾ ಇಲ್ಲ ಅಂತಂದ್ಬಿಟ್ಟು ಮನಸ್ಸಲ್ಲಿ ಧರ್ಮಸ್ಥಳ ದರ್ಶನ ಮಾಡಬೇಕಾದ್ರೆ ನನ್ನ ಮನ್ಸಿಗೆ ಬಂದಿದ್ದು ಫಸ್ಟು ವರ್ಡೇ ಅದು, ಸೌಜನ್ಯ ಕೇಸಿಗೆ ಒಂದು ಮುಕ್ತಿ ಸಿಗಲಿ, ಆ ತಂಗಿಗೆ ಒಂದು ನ್ಯಾಯ ಸಿಗಲಿ, ಯಾರು ತಪ್ಪು ಮಾಡಿದಾರೋ ಅವರಿಗೆ ಶಿಕ್ಷೆ ಆಗಲಿ ಅಂತಲೇ ಗೈಸ್ ನಾನು ಅಂದ್ಕೊಂಡಿದ್ದು. ಬೇರೆ ಏನು ನನ್ನ ಮೈಂಡಲ್ಲಿ ನಿಜ ಬರಲೇ ಇಲ್ಲ. ನೋಡೋಣ ದೇವರು ಯಾವಾಗ ಕಣ್ಬಿಡ್ತಾನೋ, ಪಾಪ ಹುಡ್ಗಿಗೆ ಯಾವಾಗ ನ್ಯಾಯ ದೊರಕಿಸ್ಕೊಡ್ತಾನೋ ಅಂತ ಅಂದ್ಬಿಟ್ಟು ಕಾದು ನೋಡ್ಬೇಕಷ್ಟೇ. ಇನ್ನು ನಮ್ಮ ಕೈಲಿ ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ?
ಯಪ್ಪ ದೇವ್ರೆ, ಮುರುಡೇಶ್ವರ ಅಂತಂದರೆ ಮುರುಡೇಶ್ವರಗಿಂತ ಧರ್ಮಸ್ಥಳದಲ್ಲಿ ಬಿಸಿಲು ಜಾಸ್ತಿ. ಸ್ಪೆಷಲ್ ದರ್ಶನಕ್ಕೆ ಹೋದ್ವಿ ನಾವು. ಏನಕ್ಕಂತಂದರೆ ಫ್ರೀ ದರ್ಶನದಲ್ಲಿ ತುಂಬ ಜನ ಜಾಸ್ತಿ ಇದ್ದರು ಅಂತಂದ್ಬಿಟ್ಟು. ಇಲ್ಲಿ ನೋಡಿ ಅರ್ಧದಷ್ಟು ಹೋದ್ವಿ, ಏನು ಜನ ಇರಲಿಲ್ಲ. ಬಟ್ ಅರ್ಧದಷ್ಟು ಮುಂದೆಯಿಂದ ಸ್ವಲ್ಪ ಮುಂದೆಗಡೆ ಹೋದ್ಮೇಲೆ ಅಲ್ಲಿ ಫ್ರೀ ದರ್ಶನಕ್ಕೆ ಅಂತ ಬಂದಿರ್ತಾರಲ್ಲ, ಆ ಲೈನವ್ರನ್ನೂ ಕೂಡ ನಮ್ಮ ಲೈನ್ಗೆ ಜಾಯಿನ್ ಮಾಡ್ತಾಯಿದ್ರು. ಪಕ್ಕದ ಲೈನ್ ಅಷ್ಟೇ ಇದ್ದಿದ್ದು. ಅಲ್ಲಿ ಏನು ಸ್ವಲ್ಪ ಜನ ಅಲ್ಲಿಂದ ಬರ್ತಿದ್ರಲ್ಲ, ಅವ್ರನ್ನೆಲ್ಲ ಒಂದು ಗೋಡನಲ್ಲಿ ಕೂಡ ಹಾಕಿದ್ರಂತೆ. ಒಂದು 4-5 ಅವರ್ಸ್ ಆಗಿತ್ತಂತೆ. ಈಗ ಏನು ಅಂತಂದರೆ ತಿರುಪತಿನಲ್ಲಿ ಕೂಡ ಹಾಕ್ತಿದಾರಲ್ಲ, ಆ ಥರ ಕೂಡ ಹಾಕ್ತಿದಾರಂತೆ. ಈ ರೂಲ್ಸ್ ಎಲ್ಲ ಮೊದಲಿರಲಿಲ್ಲ. ನಾನೊಂದು 3 ಮಂತ್ಸ್ ಬ್ಯಾಕ್ ಹೋಗಿದ್ದೆ, ಆವಾಗ ಕೂಡ ಆ ಥರ ಎಲ್ಲ ಏನೂ ಇರಲಿಲ್ಲ. ಇವಾಗೇನೋ ಹೊಸ ರೂಲ್ಸ್ ಮಾಡಿದ್ದಾರೆ. ಸರಿ ಆಯಿತು ಬಿಡು ಅಂದ್ಬಿಟ್ಟು ನಾವು ದರ್ಶನ ಮಾಡಿಕೊಂಡು ಊಟಕ್ಕೆ ಅಂತ ಬಂದ್ವಿ. ಧರ್ಮಸ್ಥಳಕ್ಕೆ ಬಂದಮೇಲೆ ಊಟ ಮಿಸ್ ಮಾಡೋಕ್ಕಾಗುತ್ತಾ? ಸೊ ಊಟ ಮಾಡಿಕೊಂಡು ಹೊರಗಡೆ ಬಂದು ಸಿಕ್ಕಾಪಟ್ಟೆ ಬಿಸಿಲು, ಹೆಜ್ಜೆನೇ ಇಡೋಕ್ಕಾಗ್ತಾ ಇಲ್ಲ. ಆ ಮ್ಯಾಟ್ ಮೇಲೆ ಓಡಾಡಿದ್ರು ಕೂಡ ಕಾಲೆಲ್ಲ ಸುಡ್ತಾ ಇದೆ, ಅಷ್ಟು ಬಿಸಿಲಿದೆ. ಅಲ್ಲಿಂದ ನಾವು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಸೌತಡ್ಕ ಹೋಗೋಣ ಅಂತ ಬಂದ್ವಿ.
ಹೆಸರು ನೋಡಿ ಹೆಂಗೈತೆ, ಬೀಜದಡಿ ಅಂತೆ.
ಈಗ ಬೇಸಿಗೆ ಆಗಿರೋದ್ರಿಂದ ನೋಡಿ ಇಲ್ಲೆಲ್ಲ ನದಿ ಎಲ್ಲ ಒಣಗೋಗಿದೆ, ನೇತ್ರಾವತಿ ನದಿ ನೀರೇ ಇರಲಿಲ್ಲ. ನಾನು ಜೂನ್ ಜುಲೈಯಲ್ಲಿ ಒಂದ್ಸಲಿ ಬಂದಿದ್ದೆ, ಅವಾಗ ಎಷ್ಟು ನೀರು ಆಗ್ತಾಯಿತ್ತು ಅಂದರೆ ತುಂಬ ಖುಷಿ ಆಗ್ತಾಯಿತ್ತು ಅದನ್ನ ನೋಡಿ. ಅಷ್ಟು ನೀರಿತ್ತು, ಫುಲ್ ಎಲ್ಲ ತುಂಬಿತ್ತು, ರೋಡ್ ಕೂಡ ಬ್ಲಾಕ್ ಮಾಡಿಬಿಟ್ಟಿದ್ರು, ಹಂಗೆಲ್ಲ ಹೋಗಂಗಿಲ್ಲ ಅಂತಂದ್ಬಿಟ್ಟು. ಒಂದು ಸೌತಡ್ಕಗೆ ಹೋಗೋ ರೋಡಲ್ಲೇ ಸ್ವಲ್ಪ ಹಿಂದೆ ಅನಿಸುತ್ತೆ, ಸ್ವಲ್ಪ ಹಿಂದೆ ಶಿಶಿಲೇಶ್ವರ ದೇವಸ್ಥಾನ ಅಂತಿದೆ, ಅದು ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಸೊ ಇದೇನು ಅಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅಂತ ಅಂದ್ಕೊಳ್ತೀನಿ. ಗೊತ್ತಿರೋರು ಯಾರಾದ್ರು ಇದ್ದರೆ ನಂಗೆ ಗೊತ್ತು ಅಂತಂದ್ಬಿಟ್ಟು ಕಮೆಂಟ್ ಮಾಡಿ. ಇಲ್ಲೇನಪ್ಪ ಸ್ಪೆಷಲ್ ಅಂತಂದರೆ ಮೀನುಗಳು ಗೈಸ್. ಅಲ್ಲಿ ನದಿ ಇದೆ, ಈ ನೋಡಿ ಇದರಲ್ಲಿ ಮೀನುಗಳು ಎಷ್ಟಿದೆ ಅಂದರೆ ಎಷ್ಟೆಷ್ಟು ದಪ್ಪ ಇದೆ. ನಾವಲ್ಲಿ ಕೇಳಿದ್ವಿ, ಇದನ್ನು ಯಾರು ಹಿಡ್ಕೊಂಡು ಹೋಗ್ಬಿಡಲ್ವಾ, ತಿನ್ಬಿಡಲ್ವಾ ಅಂತ. ಯಾರು ಕೂಡ ಆ ಮೀನುಗಳನ್ನ ಮುಟ್ಟೋದೇ ಇಲ್ವಂತೆ.
ವಾವ್, ಅಮ್ಮ ದೇವ್ರೆ, ಎಷ್ಟೊಂದವೆ. ಅಯ್ಯೋ ಅದೆಷ್ಟು ದಪ್ಪ ಐತೆ. ಓ ಮೈ ಗಾಡ್ ಜಿಲ್ಲಾ.
ನೆಕ್ಸ್ಟ್ ಲೊಕೇಶನ್ ಬಂದು ನಾನು ನಿಮಗೆಲ್ಲ ಹೇಳೋದೇ ಬೇಕಾಗಿಲ್ಲ ಗೈಸ್, ಆಲ್ರೆಡಿ ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಹೌದು, ನಾವು ನೆಕ್ಸ್ಟ್ ಲೊಕೇಶನ್ ಅಂತ ಬಂದಿದ್ದು ಸೌತಡ್ಕ ಗಣೇಶನ ದೇವಸ್ಥಾನ. ಇಲ್ಲಿ ಏನಪ್ಪ ಸ್ಪೆಷಾಲಿಟಿ ಅಂತ ಬಂದರೆ, ಈ ದೇವಸ್ಥಾನಕ್ಕೆ ಏನು ಮೇಲ್ಗಡೆ ಅಂದರೆ ಗೋಪುರದ ಥರ ಆಗಲಿ ಇಲ್ಲ ಒಂದು ಬಿಲ್ಡಿಂಗ್ ಥರ ಆಗಲಿ ಏನೂ ಕಟ್ಟಿಲ್ಲ. ಒಂದು ಮರದ ಕೆಳಗಡೆ ಇರುತ್ತೆ. ಮತ್ತು ಮಳೆ ಬಂದಾಗ ಎಷ್ಟೇ ಮಳೆ ಬಂದರೂ ಅಲ್ಲಿ ಹಚ್ಚಿರೋ ದೀಪ ಆರೋದೇ ಇಲ್ಲ. ನಾನು ಹೇಳಿದ್ನಲ್ಲ ಜೂನ್ ಜುಲೈಲಿ ಬಂದಿದ್ದೆ ಅಂತ, ಆವಾಗೂ ಬಂದಿದ್ದೆ ನಾನು ಇಲ್ಲಿ ದರ್ಶನ ಮಾಡ್ಕೊಂಡು ಹೋದೆ. ಆವಾಗ ಕೂಡ ದೀಪ ಉರಿತಾನೆ ಇತ್ತು. ಮತ್ತು ಅಲ್ಲಿ ಗಂಟೆ ಕಟ್ತಾರೆ ಗೈಸ್. ನಾವು ಏನಾದರೂ ಹರಕೆ ಹೊತ್ಕೊಂಡು ಅದು ಕೆಲಸ ಆಯಿತು ಅಂತಂದಾಗ ಬಂದು ಇಲ್ಲಿ ಗಂಟೆ ಕಟ್ಬಿಟ್ಟು ಹೋಗ್ತಾರೆ. ತುಂಬಾ ಫೇಮಸ್ಸು ಇದು ದೇವಸ್ಥಾನ. ತುಂಬ ಇಷ್ಟ ನನಗೆ. ಗಣೇಶ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ಇಷ್ಟ. ಇಲ್ಲಿ ಪ್ರಸಾದ ಕೊಡ್ತಾರೆ ಅವಲಕ್ಕಿದು, ಅದು ಅವಲಕ್ಕಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗೈಸ್, ಸಖತ್ತಾಗಿರುತ್ತೆ. ಅಲ್ಲೇ ಪಕ್ಕದಲ್ಲೇ ಇದು ಗೋಶಾಲೆ ಕೂಡ ಇದೆ. ನಾವು ಒಳಗಡೆ ಹೋಗಿಲ್ಲ, ಯಾಕೆಂದರೆ ನಮಗೆ ಅಷ್ಟು ಟೈಮ್ ಇರಲಿಲ್ಲ ಹೋಗಲಿಕ್ಕೆ. ಇನ್ನೂ ಸ್ವಲ್ಪ ಪ್ಲೇಸಸ್ ಕವರ್ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ನಾವು ಹಾಗೆ ಬಂದ್ಬಿಟ್ವಿ. ಮತ್ತು ಇದು ನೆಕ್ಸ್ಟ್ ಇದು ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ ಇದು ಫೇಮಸ್ ಅಂತೆ ಕಂಬಳ ಅಂತಂದ್ಬಿಟ್ಟು. ನಾನು ಆಗಲೇ ಹೇಳಿದ್ನಲ್ಲ ಉದಯಣ್ಣ ಅಂತ, ಆ ಅಣ್ಣ ಇನ್ವೈಟ್ ಮಾಡಿದರು. ಅಶೋಕ್ ರೈ MLA ಅವ್ರ ಕಡೆಯಿಂದ ಇದು ನಡೆಸ್ತಾ ಇದ್ದಿದ್ದು ಕಂಬಳ. ತುಂಬ ಚೆನ್ನಾಗಿತ್ತು. ನನಗೊಂದು ಆಶ್ಚರ್ಯ ಏನಾಯಿತು ಅಂದರೆ, ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ನಾನು ಯಾವತ್ತೂ ಇದನ್ನು ನೋಡೇ ಇಲ್ಲ. ಟಿವಿನಲ್ಲಿ ಜಲ್ಲಿಕಟ್ಟು ಅಂತ ಮಾಡ್ತಾರಲ್ಲ ತಮಿಳ್ನಾಡಲ್ಲಿ, ಅದನ್ನು ನೋಡಿದ್ದೆ, ಅದೇ ಬೇರೆ ಥರ ಇರುತ್ತೆ. ಇವರು ಆ ಎಮ್ಮೆಗಳನ್ನ ಓಡಿಸ್ಕೊಂಡು ಬರ್ತಿದ್ದಾರೆ, ಆ ಎಮ್ಮೆಗಳ ಜೊತೆಗೆ ಅವರು ಓಡ್ ಬರ್ತಿದ್ದಾರೆ. ಅಕಸ್ಮಾತ್ ಬಿದ್ದು ಅದು ತುಳಿದ್ರೆ ಏನು ಗೈಸ್ ಗತಿ, ಏನಾಗಲ್ಲ ಹೇಳಿ. ನಂಗೆ ಅದೇ ಶಾಕಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡ್ತಾ ಇದ್ದೆ. ನೋಡಿ ಇವರೇ ಉದಯಣ್ಣ ಅಂತಂದ್ಬಿಟ್ಟು. 10-12 ವರ್ಷದ ಪರಿಚಯ ಇವರು, ಯಾವತ್ತೂ ನಾನು ಅವ್ರನ್ನ ಮೀಟ್ ಮಾಡಿಲ್ಲ. ಸೋಷಿಯಲ್ ಮೀಡಿಯಾನ ನಾವು ಹೆಂಗೆ ಯೂಸ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಗೈಸ್. ನನಗೆ ಅಣ್ಣ ಪರಿಚಯ ಆಗಿದ್ದು ಒಂದು ಫೇಸ್ಬುಕ್ ಮುಖಾಂತರ. ಇವತ್ತಿಗೂ ನನ್ನ ತಂಗಿ ತಂಗಿ ಅಂತಲೇ ಕರೀತಾರೆ, ನಾನು ಅಣ್ಣ ಅಣ್ಣ ಅಂತಲೇ ಅಂತೀನಿ. ಅಷ್ಟೇ ಚೆನ್ನಾಗಿದೆ ನಮ್ಮ ಬಾಂಧವ್ಯ. ನಂಗೆ ಸ್ವಂತ ಅಣ್ಣನಿಗಿಂತ ಅಣ್ಣ ಇರೋದು ಒಬ್ಬರೇ, ಅಣ್ಣನಿಗಿಂತ ಹೆಚ್ಚಿನಾಗಿರೋರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಜನ ಇದ್ದಾರೆ ಹೇಳಬೇಕಂತಂದರೆ. ಅಲ್ಲಿ ಇಷ್ಟು ಮಿನಿಟ್ಸ್ಗೆ ಬಂದರೆ, ಆ ಎಮ್ಮೆ ಬೇಗ ಬಂದರೆ ಅವ್ರಿಗೆ ಪ್ರೈಸಸ್ ಅಂತ ಇಟ್ಟಿರ್ತಾರೆ, ಅಲ್ಲಿ ಇಟ್ಟಿದ್ದಾರೆ. ಅವರು ಅಶೋಕ್ ರೈ ಅವರು ಬಂದ್ಬಿಟ್ಟು MLA ಅಲ್ವಾ, ಅವ್ರ ಮುಖಾಂತರ ಪ್ರೈಸಸ್ನ ಅವರಿಗೆ ವಿತರಣೆ ಮಾಡ್ತಾರೆ. ಅಲ್ಲಿ ಕೋಳಿದು ಏನೇನೋ ಆಟಗಳು ಆಡಿಸ್ತಾ ಇದ್ರು. ಮತ್ತು ಎಕ್ಸಿಬಿಷನ್ ಎಲ್ಲ ಇತ್ತು. ಹಿಂದೆಗಡೆ ಬೋಟಿಂಗ್ ಕೂಡ ಇತ್ತು. ಅಣ್ಣ ಬೋಟಿಂಗ್ ಹೋಗಿ ತಂಗಿ ಅಂತಂದ್ರು, ಬಟ್ ನಮ್ಗೆ ಅಷ್ಟು ಟೈಮ್ ಇರಲಿಲ್ಲ ಅಣ್ಣ ಅಂತಂದ್ಬಿಟ್ಟು ನಾವು ಹಾಗೆ ಬಂದ್ಬಿಟ್ವಿ. ಇದೆಲ್ಲ ನೋಡಿ ನಮಗೆ ಖುಷಿ ಆಯಿತು. ಅಣ್ಣ ನನಗೆ ಕಾಲ್ ಮಾಡಿ ಹೇಳಿಲ್ಲ ಅಂದರೆ ನಂಗೆ ಇದೆಲ್ಲ ಇದೆ ಅಲ್ಲಿ ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ಸೊ ಅದನ್ನು ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದು ಲಾಸ್ಟ್ ಇದು ಕುಕ್ಕೆಗೇನೆ ಬಂದ್ವಿ. ಇಲ್ಲಿ ಕೂಡ ನನಗೆ ಕೃಷ್ಣ ಪ್ರಸಾದ್ ಅಂತ ಅಂದ್ಬಿಟ್ಟು ಒಬ್ಬರು ಪರಿಚಯ ಇದ್ದಾರೆ. ಅವ್ರ ಮುಖಾಂತರ ನನಗಿಲ್ಲಿ ದರ್ಶನ ಆಯಿತು. ದೇವ್ರ ಮುಂದೆ ಒಂದು 5-10 ನಿಮಿಷ ನಿಂತ್ಕೊಂಡು ನಾವು ಆರಾಮಾಗಿ ದರ್ಶನ ಮಾಡ್ಕೊಂಡ್ವಿ. ಅವ್ರು ಇಲ್ಲ ಅಂದಿದ್ರೆ ನಮಗೆ ದರ್ಶನ ಆಗ್ತಿದ್ದಿದ್ದೆ ಕಷ್ಟ ಅಂತ ಅನ್ಸುತ್ತೆ ಇಲ್ಲಿ. ಏಕೆಂದರೆ ಬಂಡಿ ಉತ್ಸವ ಇತ್ತು ಗೈಸ್, ತುಂಬ ಜನ ಇದ್ರು. ಶನಿವಾರ ಆಗಿದ್ರಿಂದ, ಅದು ಸುಬ್ರಹ್ಮಣ್ಯನ ವಾರ ಅಲ್ವಾ, ಸೊ ತುಂಬ ಜನ ಇದ್ರು. ನೋಡಿ, ಬಂಡಿ ಉತ್ಸವ ಬರ್ತಾ ಇದೆ. ನಾ ಇದೇ ಮೊದಲು, ತುಂಬ ವರ್ಷದಿಂದ ಕುಕ್ಕೆಗೆ ಬರ್ತೀನಿ, ಇದೇ ಮೊದಲು ಈ ಥರ ನೋಡಿದ್ದು. ಅದೇನೋ ಗೊತ್ತಿಲ್ಲ, ನಾವು ಬಂದಾಗ ಎಲ್ಲ ಕಡೆ ಜಾತ್ರೆಗಳು ಈ ಥರನೇ ಇತ್ತು. ನಮಗೂ ಖುಷಿ ಆಯಿತು. ಅಂದರೆ ಸೆಕೆ ಸಮ್ಮರಲ್ಲಿ ಪ್ಲ್ಯಾನ್ ಮಾಡಬಾರ್ದು ಅನ್ನೋದೊಂದು ಬಿಟ್ಟರೆ ಈ ಥರ ಜಾತ್ರೆಗಳೆಲ್ಲ ನಾವು ಆರಾಮಾಗಿ ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ವರ್ಷಕ್ಕೊಂದೊಂದ್ಸಲಿ ನಡೆಯುತ್ತೆ ಅನ್ನೋ ಗೊತ್ತಿಲ್ಲ. ನಾವು ಬಂದಾಗ ಇದೇ ಫಸ್ಟ್ ಟೈಮ್ ನಡೆಸಿದ್ದು. ಆಗೊಂದ್ಸತಿ ಆನೆ ಇತ್ತು, ಬಟ್ ಇವಾಗೇನೋ ಆನೆ ಇರಲಿಲ್ಲ. ಚೆನ್ನಾಗಿತ್ತು. ಅದಾದ್ಮೇಲಿಂದ VIP ರೂಮಲ್ಲೇ ನಮಗೆ ಊಟ ಮಾಡಿಸಿದ್ರು. ತುಂಬ ಚೆನ್ನಾಗಿ ದರ್ಶನ ಕೂಡ ಮಾಡಿಸಿದ್ರು. ಕೃಷ್ಣ ಪ್ರಸಾದ್ ಅವ್ರಿಗೆ ತುಂಬ thanks ಹೇಳ್ತೀನಿ ನಾನು.
ನಾವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದರ್ಶನ ಮಾಡಿಕೊಂಡು ಡೈರೆಕ್ಟ್ ಹಂಗೆ ಬೆಂಗಳೂರಿಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಬಟ್ ತುಂಬಾ ಟಯರ್ಡ್ ಆಗಿರೋದ್ರಿಂದ ನಿದ್ದೆ ಬರ್ತಾ ಇತ್ತು, ಸುಸ್ತಾಗ್ತಾ ಇತ್ತು. ನೈಟ್ ಜರ್ನಿ ಏನು ಅಷ್ಟು ಸೇಫ್ ಅಲ್ಲ ಅಂತ ಅಂದ್ಕೊಂಡು ಸಕಲೇಶ್ಪುರ ಹಾಲ್ಟ್ ಆದ್ವಿ. ಹೆಂಗಿದ್ರು ಸಕಲೇಶ್ಪುರದಲ್ಲೇ ಇದೆಯಲ್ಲ ಇದು ಮಂಜರಾಬಾದ್ ಫಾರ್ಟ್ ಅಂತಂದ್ಬಿಟ್ಟು, ಇದು ನಕ್ಷತ್ರ ಕೋಟೆ ಅಂತಲೇ ಫೇಮಸ್ ಅಲ್ವಾ, ಸೊ ನೋಡ್ಕೊಂಡು ಹೋಗೋಣ ಅಂತ ಹಾಗೆ ಬಂದ್ವಿ ಗೈಸ್.
ಶುಕೆ ನೀರು ಹಿಂಗೆ ಸೋರಿಸ್ಬಿಟ್ಟು ಹತ್ಬೇಕು ಮೇಲೆ. ಬನ್ನಿ ಬನ್ನಿ. ಮಳೆಗಾಲದಲ್ಲಿ ಬಂದರೆ ಫುಲ್ ನೀರಿರುತ್ತೆ ಇದರಲ್ಲಿ. ಇದು ಸೆಂಟರು, ಎಷ್ಟು ಕೋಟೆಗೂ ಇದು ಸೆಂಟರು.
ನಾವು ನಕ್ಷತ್ರ ಕೋಟೆನ ನೋಡಿಕೊಂಡು ಇನ್ನೇನು ಹತ್ತತ್ರ ನಾವು ಬೆಂಗಳೂರು ತಲುಪಿಟ್ಟಿದ್ವಿ ಗೈಸ್. ಆಲ್ಮೋಸ್ಟ್ ಕುಣಿಗಲ್ ಅಂದ್ಕೊಳ್ತೀನಿ ಈ ಪ್ಲೇಸು. ಕುಣಿಗಲ್ ಬಿಟ್ಟು ಇನ್ನೂ ಮುಂದೆ ಬಂದ್ಬಿಟ್ಟಿದ್ವಿ. ಈ ಕಾರವ್ರು ಎಷ್ಟು ರ್ಯಾಶ್ ಆಗಿ ಡ್ರೈವ್ ಮಾಡಿದ್ರು ಅಂದರೆ, ಜಸ್ಟ್ ನಮಗೆ ಒಂದು ಕೂದಲೆಳೆ ಅಂತರದಲ್ಲಿ ನಾವು ಸೈಡ್ಗೆ ಹೋದ್ವಿ. ಅದಕ್ಕೆ ನಾವು ಅಲ್ಲಿ ಅವ್ರನ್ನ ಚೇಸ್ ಮಾಡ್ಕೊಂಡು ಒಂದು 5-6 ಕಿಲೋಮೀಟ್ರು ಮುಂದೆಗಡೆನೆ ಬಂದು, ಯಾಕೆ ಈ ಥರ ಮಾಡ್ತಿದ್ದೀರಾ, ನಮಗೂ ಫ್ಯಾಮಿಲಿ ಇರುತ್ತೆ, ನಿಮಗೂ ಫ್ಯಾಮಿಲಿ ಇರುತ್ತೆ, ಇಬ್ಬರಲ್ಲಿ ಯಾರಿಗಾದ್ರೂ ಏನಾದರೂ ಆದರೆ ಡ್ಯಾಮೇಜ್ ಆಗೋದು ನಮ್ಮ ನಮ್ಮ ಫ್ಯಾಮಿಲಿಗಳಿಗೆ ಅಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ಮ್ಯಾಮ್, ನಮಗೂ ಸ್ವಲ್ಪ ಭಯ ಆಯಿತು, ಅಲ್ಲಿ ಬಸ್ಸು ಸಡನ್ನಾಗಿ ನಿಂತಿದ್ದಿದ್ದು ನಾವು ಸಡನ್ನಾಗಿ ನೋಡಲಿಲ್ಲ ಅವರು, ಅದಕ್ಕೋಸ್ಕರ ಆ ಥರ ಆಯಿತು ಅಂತಂದರು. ಬಟ್ ಅದೇನೇ ಆಗಿದ್ರು ಸ್ವಲ್ಪ ಸೇಫಾಗಿ ಡ್ರೈವ್ ಮಾಡಬೇಕಲ್ವಾ ಅಂತಂದರು. ಬಟ್ ಅವ್ರು ಸಾರಿ ಕೇಳಿದ್ರು. It's okay, ಸಾರಿ ಕೇಳೋದ್ರಿಂದ ಏನೂ ಬರಲ್ಲ. ಏನಾದರೂ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಏನು ಗತಿ, ದೇವ್ರ ದಯದಿಂದ ಏನೂ ಆಗಲಿಲ್ಲ. ಸೊ ನಾವು ಏನೇ ಮಾಡ್ಬೇಕಂತಂದ್ರೂ ಸ್ವಲ್ಪ ತಾಳ್ಮೆಯಿಂದ ಇರಬೇಕಲ್ವಾ, ಅದಕ್ಕೆ ಸ್ವಲ್ಪ ಸ್ಲೋ ಆಗಿನೇ ಡ್ರೈವ್ ಮಾಡಿ, ಒಂದು 5 ನಿಮಿಷ ಲೇಟಾಗಿ ಹೋಗ್ತೀವಿ ಅಷ್ಟೇ ಮನೆಗೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಗತಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.